ಅತ್ತೆ, ಅತ್ತೆ.
ಯಾಕವ್ವ ನಾನು ಕರಿತಾ ಇದ್ದಿ?
ಮಾವ ಅಂತೂ ನಾಳೆಗೆ ಅಮೆರಿಕದಿಂದ ಮಾವ ಬತ್ತೈತೆ ಅಂತೂ, ಅದಕ್ಕೆ ಮಾವಂಗೆ ಏನಾರ ಇಷ್ಟವಾಗಿರೋ ತಿಂಡಿ ಮಾಡೋಣ ಅಂತ ನಿಮ್ಮನ್ನೆಲ್ಲ ಮನೆಯೆಲ್ಲ ಹುಡುಕ್ತಾ ಇವ್ನಿ. ನೀವು ಇಲ್ಲೇ ಇದ್ದೀರಿ.
ನಾನುವೇ ನನ್ನ ಮಗುಂಗೆ ಇಷ್ಟವಾಗಿರೋ ತಿಂಡಿಗಳನ್ನೆಲ್ಲ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೀವಿ.
ಅತ್ತೆ, ನನಗೂ ಹೇಳತ್ತೆ ಮಾವಂಗೆ ಏನೇನು ಇಷ್ಟ ಅಂತ, ನಾನು ಮಾಡ್ತೀನಿ.
ಬೇಡ ಕಣವ್ವ, ನೀನು ಏನು ಮಾಡಬೇಡ. ನನ್ನ ಮಗನಿಗೆ ಏನೇನು ಇಷ್ಟ ಅದನ್ನೆಲ್ಲ ನಾನೇ ಮಾಡ್ತೀನಿ. ನಾನು ಬೇರೆ ಯಾರು ಮಾಡೋದು ಬೇಡ. ನನ್ನ ಮಗಂಗೆ ನಾನೇ ಮಾಡಬೇಕು, ನಾನೇ ಉಣ್ಣಕ್ಕಿಕ್ಬೇಕು.
ಹಂಗಲ್ಲ ಕಣತ್ತೆ, ನಿಂಗೆ ಒಬ್ಳಿಗೆ ಅಡಿಗೆ ಮಾಡಕ್ ಕಷ್ಟ ಐತೆ. ನಾನು ಏನಾರ ಹೆಲ್ಪರ್ ಮಾಡ್ತೀನಿ.
ಸರಿ ಆಯ್ತು ಕಣ್ ಬಾ, ಅದೇನೇನು ಮಾಡ್ತೀಯ ಮಾಡ್ಬಾ.
ಸರಿ ಕಣತ್ತೆ, ಆಯ್ತು, ಮಾಡ್ತೀನಿ.
ಉಸ್ಸಪ್ಪ, ಎಲ್ಲ ತಿಂಡಿಗಳ್ನೂ ಮಾಡೋತ್ತಿಗೆಯ ಸಾಕು ಸಾಕಾಗೋಯ್ತು.
ಹ್ಞೂ ಕಣತ್ತೆ, ಈಟಕ್ಕೊಂಥರ ತಿಂಡಿ ಮಾಡೇ ಇರಲಿಲ್ಲ ನಾವು ಯಾವತ್ತೂ. ಈಟಕ್ಕೊಂಥರ ತಿಂಡಿ ಮಾಡೋ ಹೊತ್ತಿಗೆ ಸಾಕಾದಂಗಾಯ್ತು.
ಈಟಕ್ಕೊಂಥರ ತಿಂಡಿ ನೀವು ಯಾವ ಥರ ಮಾಡಿದ್ರೆ ತಾನೇ? ನಿಮ್ಮಪ್ಪ ದೊಡ್ಡ ಹಣ್ಣು ಗುಡ್ಕ, ಅವನಿಗೆ ಎಣ್ಣೆ ಕುಡಿಯೋಕೆ ದುಡ್ಡು ಸಾಲಲ್ಲ. ಇನ್ನೆಲ್ಲಿ ನೀವು ಸಾಮಾನು ತಂದು ಕೊಟ್ಟು ಈಟಕ್ಕೊಂಥರ ತಿಂಡಿ ಮಾಡ್ತೀರಿ ನೀವು?
ಯಾಕತ್ತೆ, ಯಾಕತ್ತೆ ಹೆಂಗ್ ಬೋದಿರಿ ನನ್ನ? ನಾನು ಏನತ್ತೆ ಮಾಡ್ದೆ?
ಇನ್ಯಾಕವ ಬಯ್ಯ, ನಾನು ಇರೋದ್ನ ಹೇಳಿದ್ರೆ ನೀನು ಬೋದಂಗತ್ತೆ. ನೀನು ನಾನೇನು ಸುಳ್ಳು ಹೇಳಿದ್ನೆ? ಇರೋದೇ ತಾನೇ ಅದು.
ಸರಿ ಕಣತ್ತೆ, ಆಯ್ತು. ನಾನು ಸೇಮ್ ಕೈ ಕಾಲು ಮುಖ ತಕೊಬತ್ತೀನಿ.
ಸರಿ ಆಯ್ತು ಕಣ್, ಹೋಗವ.
ಇದೇನಮ್ಮಿ, ಇದೇನಮ್ಮಿ ಜಯ, ಇಷ್ಟಕ್ಕೊಂಥರ ತಿಂಡಿಗಳು ಮಾಡಿಕ್ಕಿದೆಯೇ?
ಇನ್ನೇನು ಮರಯ್ಯ, ಅಪರೂಪಕ್ಕೆ ನನ್ನ ಮಗ ಅಮೆರಿಕದಿಂದ ಮನೆಗೆ ಬರ್ತಾವನೆ, ಅವ್ನಿಗೆ ಏನಾರ ಮಾಡಿಕ್ಕದ್ ಬೇಡವೇ? ಪಾಪ ಅವನು ಅಲ್ಲಿ ಏನೇನು ತಿಂದು ಬಾಯೆಲ್ಲ ಸಪ್ಪಿದ್ದೋಗಿರ್ತದೆ. ಮನೆಗೆ ಬಂದು ಆಡ್ಕಂಡ್ ಮಗ ಕೈಲಿ ಬಾಯ್ಲಿ ಅಂತ ತಿನ್ಲಿ ಅಂತ ಮಾಡಿಕ್ಕಿವ್ನಿ. ಕಣ್ಣಾಕ್ಬೇಡ, ದೃಷ್ಟಿ ಆಯ್ತದೆ.
ಓಹೋ, ಮಗ ಬರ್ತಾವನೆ ಅಂತ ಇಷ್ಟಕ್ಕೊಂಥರ ತಿಂಡಿ ಮಾಡಿಕೊಳ್ಳಿ. ಏನು ನಮ್ಗೆ ಕೊಡ್ತೀಯಾ ಇಲ್ಲ ಇಲ್ಲ ಮಗನ್ಗೆಯಾ?
ಸುಮ್ಕಿರು. ಓ, ನನ್ನ ಮಗಂಗೆ ಅಂತ ಮಾಡಿಕ್ಕಿರೋದು ಕಣ, ಏನು ಎಲ್ಲರಿಗೂ ಕೊಡಕ್ಕಲ್ಲ. ನನ್ನ ಮಗ ಎಲ್ಲ ತಿಂದು ಮಿಕ್ಕಿದ್ರೆ ಮಾತ್ರ ನಿಂಗೆ.
ಅಲ್ಲ ಕಣಮ್ಮಿ, ನಿನ್ನ ಮಗಂಗಾದ್ರೆ ಮಾತ್ರ ಮಾಡಿಕಿಯೇ, ನನಗಾದ್ರೆ ಒಂದಿನ ಒಂದಿನಾರ ಮಾಡಿಕಿಯಾ? ಮಗಂಗಾದ್ರೆ ಮಾತ್ರ ಎಲ್ಲ ಮಾಡ್ಕೊಡ್ತಾವಳೆ, ನಂಗೆ ಮಾತ್ರ ಅದೇ ಉಪ್ಸಾರು ಮುದ್ದೆ ಅದೇ ಮಾಡಿತ್ತವಳೆ.
ಇನ್ನೇನು ಎಳ ಮಗುವೇನಯ್ಯ? ಏನು ಎಳ ಮಗಿಗಿಂತ ಹೆಚ್ಚಾಗಡಿಯಪ್ಪ. ಮಗ ಏನೋ ಅಪರೂಪ ತಂಗಿಗೆ ಮನೆಗೆ ಬರ್ತದೆ, ಅಲ್ಲಿ ಏನು ತಿಂದ ಇದೋ ಏನಿಲ್ವೋ, ಎಷ್ಟು ದಿವಸ ಆತು ಮನೆ ಬಿಟ್ಟು. ಮಗ ಬಂದು ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡಿರ್ಲಿ ಅಂದರೆ ಇವಯ್ಯ ಇವಯ್ಯಿಂದೇ ಹೇಳುತ್ತೆ.
ಅಯ್ಯೋ, ನಿನ್ನ ಮಗನಿಗೆ ಮಾಡ್ಕೊಡ್ತಾಯಿ, ನಿನ್ನ ಮಗನೇ ತಿನ್ಲಿ ಹೇಳು, ನನಗೇನು ಯಾತ್ರದ್ದು ಬೇಡ. ನಾನು ಸುಮ್ಮನೆ ನೀನು ಏನಂತೀಯೋ ಏನೋ ಅಂತ ಸುಮ್ಮನೆ ನಿನ್ನ ರೇಗಿಸ್ದೆ ಕಣ.
ಸರಿ ಆಯ್ತು ಕಣ್ ತಗ.
ಅಲ್ಲ ಕಣಮ್ಮಿ, ಅವಾಗಿಂದ ನೋಡ್ತೇವೆ ನೀನು ಕುಸುಮ ಸೇರ್ಕೊಂಡೆ ಇಷ್ಟೊಂದೆಲ್ಲ ಅಡುಗೆ ಮಾಡ್ತಾವ್ರಿ. ಆ ಸುಮ ಎಲ್ಲೋದ್ಲೆ?
ಸುಮನ ಇಲ್ಲ ಬ್ಯೂಟಿ ಪಾರ್ಲರ್ಗೇನೋ ಹೋಗೋಳೆ.
ಎಂಥದ್ದು ಬೂಟಿ ಪಾರ್ಲರ್ ಹಂಗಂದೆ ನಮ್ಮಿ?
ಏ, ಹೆಣ್ಮಕ್ಳುಗಳೆಲ್ಲ ಹೋಗಲ್ವೇನಯ್ಯ? ಉಬ್ಬು ಎರ್ಸ್ಕೊಳಕ್ಕೆ, ಮಕ ತಿಕ್ಸ್ಕೊಳಕ್ಕೆ, ಅವೇನೋ ಕೈಗೆ ಕಾಲಿಗೆ ಎಲ್ಲವ ಸುಣ್ಣ ಬಳಸ್ಕೊಳಕ್ ಹೋಗಕ್ಕಲ್ವೇ, ಅದೇ ಬ್ಯೂಟಿ ಪಾರ್ಲರು.
ಓಹೋ, ಇದಾ? ಈಗ ಯಾಕೆ ಹೋಗೋಳೆ?
ಏ, ಅಮೆರಿಕದಿಂದ ಮಾವ ಬರ್ತೈತೆ, ಮಾವಂಗೆ ನಾನು ಚಂದ ಕಾಣ್ಬೇಕು, ಹೋಗ್ಬರ್ತೀನಿ ಕಣತಿ ಅಂತ ಹೇಳಿದ್ಲು, ಅದಕ್ಕೆ ಹೋಗ್ಬರವ ಅಂತ ಕಳ್ಸಿವ್ನಿ.
ನೀನು ಸರಿಯಾಗಿರೋ ಬಡ್ಡಿನ ಕಂಡ್ಬಿಡು, ಬ್ಯೂಟಿ ಪಾರ್ಲರ್ ಕಳ್ಸೋಳಂತೆ ಬ್ಯೂಟಿ ಪಾರ್ಲರ್ಗೆ. ಮನೆಗೋಡೆ ತಂದಿರೋ ಸುಣ್ಣ ಬಣ್ಣನೇ ಮಿಕ್ಕಿತ್ತು ನನಗೆ ಹೊಳಿತಿದ್ರೆ ಅದು ಹೆಂಗೆ ನಾನೇ ಬಳಿತಿರ್ಲಿಲ್ವೇ?
ಈಗಿನ ಕಾಲದವ್ರದ್ದು ಸೋಕಿನೇ ಕಣಯ್ಯ. ಇನ್ನು ನನ್ನಂಗೆ ನಿನ್ನಂಗೆ ಇದ್ದಾರೆ ತಗೋ, ಏನೋ ಹೊಸಿ ಚಂದ ಕಾಣ್ತೀವಿ ಅಂತ ಏನೇನೋ ಮಾಡ್ಕತ್ತಾವೆ ಹೆಣ್ಮಕ್ಳು.
ಕಣವ, ಸೋಕಿನ ಕಂಡ್ಬಿಡು, ನಾನು ಕಣ್ಣೆ ಸೋಕಿ ಮಾಡ್ತಾ ಇರೋದು.
ಅಯ್ಯೋ ಸುಮ್ಕಿರಿಯ, ಯಾವಾಗಲೂ ಯಾಕೆ ಲೊಡ ಲೊಡ ಅಂದಿ? ಖಾಲಿ ಒಳಕಲ್ಲ ಅಲ್ಲಾಡ್ದಂಗೆ ಅಲ್ಲಾಡ್ತೀನಿ ನಿನ್ ಬಾಯ್ ಯಾವಾಗಲೂ.
ಸರಿ ಕಣವ, ಆಯಿತು, ಅದೇನು ನೋಡು, ನಾನು ಇಲ್ಲೇ ಯಾ ತೋಟಕ್ಕೆ ಹೋಗ್ಬತ್ತೀನಿ. ಸಿ.
ಓಹೋ, ಇದೇನು ವಸುವಾ ಹಿಂಗೆ ಬಂದಿಯೇ? ಇದೇನು ನಿನ್ ವ್ಯಾಸ ಹಿಂಗದಲ್ಲ?
ಫ್ಯಾಷನ್ ಕಣ್ಮಮ್ಮ, ಇದು ಫ್ಯಾಷನು, ಈಗಿನ ಕಾಲದ ಫ್ಯಾಷನ್ ಇದು.
ಪ್ಯಾಸನ್ ಅಂತೆ ಪ್ಯಾಸನ್, ಪ್ಯಾಸನ್ ಮತ್ತೆ ಬೆಂಕಿ ಇಕ್ಕ ಹೋಗು, ಮೈ ತುಂಬ ಇರೋ ಬಟ್ಟೆ ಹಾಕ ಹೋಗು, ಪ್ಯಾಸನ್ ಮಂಡೆವ.
ಇದ್ಯಾಕೆ ಮಾವ ಹಿಂಗ್ ಬೋದಿ? ಸಂದಕ್ಕಿಲ್ವೇ? ಸಂದಕದೆ ನೋಡು, ಏತ್ ಸಂದ ಕಾಣ್ತೀವಿ ನಾನು, ಹಿಂಗ್ ಬೋಯ್ತಿಯಲ್ಲ.
ಉಕ್ಕನ್ ಹೋಗವ, ಬಾರಿ ಸಂದಕ್ಕಿದಿಕ್ಕನ್ ಹೋಗೆ.
ಮಾವ ಯಾಕೆ ಹಿಂಗ್ ಬೋದಿಯೇ? ಸಂದ ಕಾಣ್ತೀವನಲ್ಲ ನಿಂಗೆ, ನಾನು ಸಂದ ಕಂಡದ್ ನಿಂಗೆ ಇಷ್ಟ ಇಲ್ಲ, ಹೊಟ್ಟೆ ಉರಿ ನಿಂಗೆ, ಅದಕ್ಕೆ ಹಿಂಗ್ ಬೋಯ್ತೀಯ.
ಅಲ್ಲ, ಎಲ್ಲರೂ ಸೀರೆ ಗೀರೆ ಉಟ್ಕೊಂಡು ಅಚ್ಚುಕಟ್ಟಾಗಿ ತಲೆಗೆ ಹೂವು ಗಿವ್ವ ಮುಡ್ಕೊಂಡು ಬರ್ತಾರೆ, ಹಿಂಗೆ ಅರ್ಧಂಬರ್ಧ ಬಟ್ಟೆ ಹಾಕೊಂಬಂದರೆ ಪ್ಯಾಸನ್ ಮಾಡಕ್ ಹೋಯ್ತಿ ಪ್ಯಾಸನ್ನ.
ಇದ್ಯಾಕೆ ಮರಯ್ಯ ಹಿಂಗ್ ಬಾಯ್ ಮಾಡ್ತಾ ಇದ್ದಿ?
ಹಾ, ನಿನ್ ಸೊಸೆ ಅವತಾರ ನೋಡ್ಬಲ್ಲ, ಅವತಾರ ಯಾವ ಅವತಾರದಲ್ಲಿ ಬಂದು ನಿಂತವಳೆ ಅಂತ.
ಹಾ, ಏನಾಗದೆ ಸಂದಕ್ಕೆ ಅಂತವಳಲ್ಲಯ್ಯ, ನೀನು ಯಾಕೆ ಕೂಗಾಡಿಯೇ?
ಉಕ್ಕನವ ಬಾರಿ ಸಂದ ಕಾಣ್ತಾವಳೆ, ನಿನಗೆ ನಿನ್ ಸಸಿಗೂ ಸರಿ ಆಯ್ತದೆ, ತಕ್ಕಂಗು ಮುಕ್ಕಂಗು ತಾನಾನ ಅಂತ.
ಅತ್ತೆ ನೋಡತ್ತೆ ಮಾವ ಅವಾಗಿಂದ ಬೋದಿ ಇಕ್ತೈತ್ ನನ್ನ, ಈ ಚೆನ್ನಾಗಿಲ್ವೇನತ್ತೆ ಡ್ರೆಸ್ಸು? ಅಯ್ಯೋ ಅದಕ್ಕೇನು ಗೊತ್ತು, ಹಳ್ಳಿ ಮುಕ್ಕ ಹುಳಿ ಸಾರು ಫ್ಯಾಷನ್ ಮಾಡಕ್ ಬಂದ್ರೆ ತಾನೇ ಅದಕ್ಕೆ ಬೋಯ್ದಲ್ಲ ಏನೇ ಮಾಡೋದು. ನೀನು ಬರವ, ದೃಷ್ಟಿ ಬೀಳ್ತದೆ ನಿನಗೆ, ದೃಷ್ಟಿ ತೆಗಿತೀನಿ ಬರವ.
ನೋಡಿ ಎಂತ ಅರ್ಧ ಬರ್ಧ ಆ ಬಟ್ಟೆ ಹಾಕೊಂಡ್ ಬಂದವಳಿ ಅಂತ. ಪ್ಯಾಸನ್ ಹಿಂಗೆ ಪ್ಯಾಸನ್ ಮಾಡುದು, ಮೈ ತುಂಬ ಬಟ್ಟೆ ಹಾಕೊಂಡು ಪ್ಯಾಸನ್ ಮಾಡ್ಲಿ ಅವಳು, ಏನು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಪ್ಯಾಸನ್ ಮಾಡ್ಬೇಕೇ?
ಸುಮ್ಕಿರಯ್ಯ, ಅವ್ಳಿಗೆ ಇಷ್ಟ ಬಂದಿದ್ದು ಬಟ್ಟೆ ಹಾಕತ್ತಲೆ, ನೀನು ನಂಗೆ ಲೊಡ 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 ಅಂದಿಯೇ. ಏ ಬರವ ನೀನು ಅಳಿಕೆ, ನಿಮ್ಮ ಮಾವಂದು ಇದ್ದಿದೆಯ.
ಜೈ ಅಮ್ಮಿ, ನೀನ್ ಜಾಸ್ತಿ ಅತಿಯ ತಲೆ ಮೇಲೆ ಕುಂಡಿಸ್ಕೊತಾ ಇದ್ದೀನಿ ನೋಡು, ನೀನ್ ತಲೆ ಮೇಲೆ ತುಚ್ಚ ಹೋಯ್ತಳು ನೋಡ್ತಾ ಇರು.
ಹ್ಞೂ ನಂಗೆ ಗೊತ್ತು ಕಣ್ತಗ ಯಾರೇ ಏನು ಅಂತ, ನೀನೇನು ನನಗೇನು ಹೇಳಕ್ ಬರ್ಬೇಡ. ಸರಿ ಕಣ್ ಬರವ ಒಳಿಕೆ.
ನಾಳೆ ಏನಾರ ನನ್ನ ಮಗ ಬಂದಾಗ ಏನಾರು ಇಂಥ ಬಟ್ಟೆ ಗಿಟ್ಟೆ ಹಾಕೊಂಡು ನಿಂತ್ಕೊಬಿಟ್ರೆ ಅಲ್ಲೇ ಅಲ್ಲೇ ಬೆಂಕಿ ಕಟ್ಟಿ ಗೀರಿಟ್ಬಿಡ್ತೀನಿ ಬಟ್ಟೆಗೆ ಸಮೇತ, ಅದಕ್ಕೆ ತಗದಾಗ ಉರ್ದು ಬಿಡ್ಬೇಕು. ಅಚ್ಚುಕಟ್ಟಾಗಿ ಮೈ ತುಂಬ ಇರೋ ಬಟ್ಟೆ ಹಾಕೊಂಡಿದ್ರೆ ಸರಿ.
ಯಾಕಯ್ಯ ಒಂದ್ ಕಿತ್ತಲ್ಲ ಹೇಳೋದು ನಿನಗೆ, ಯಾಕೆ ಹಂಗೆ ಬೋದಿಯೇ? ಸುಮ್ಮ ಕೂತ್ಕೋ ಆಯ್ತು ಕಣ, ಏನ್ ಸಿಮೆಗಿಲ್ದ ನೀನು ಒಬ್ನೇ ಅಲ್ಲ. ಬಾ ಮಗ ಒಳಿಕೆ. ಸರಿ ಕಣತ್ತೆ ಆಯ್ತು.
ಇನ್ನೇನ್ರಪ್ಪ ನೋಡ್ರಾ ಎಂತ ಪ್ಯಾಸನ್ ಮಾಡಕ್ ನಿಂತವಳೆ ಅಂತ, ಇವಳು ಎಂತಳು ಅಂತ ನನಗೆ ಗೊತ್ತು, ಆದ್ರೆ ನಾನು ಏನಾರು ಗೊತ್ತಾಯ್ತಾ ಇಲ್ಲ. ಇವನಪ್ಪ ಮಾಡೋದು ಹೆಂಗೆ ಹೇಳೋದು ಇವಳಿಗೆ?
ಯಾಕೆ ಮಾವ ಹಿಂಗ್ ಸಿಟ್ ಮಾಡ್ಕೊಂಡ್ ಕುಂತಿದ್ದೀಯೇ?
ಇನ್ನೇನ್ ಮಗ ಪ್ಯಾಸನ್ ಮಾಡಕ್ಕೋಯ್ತಿಲ್ಲ ಅಂತ ಪ್ಯಾಸನ್ನ ಸುಮ ಅರ್ಧಂಬರ್ಧ ಬಟ್ಟೆ ಹಾಕೊಂಬಂದು ನಿಂತ್ಕೊಂಡವಳಿಲ್ಲಿ.
ಅಯ್ಯೋ ಸುಮ್ಕಿರ್ ಮಾವ, ಒಳ್ಳೆಯನಾರ ಮಾಡ್ಕೊಳ್ಳಿ. ಅವಂಗೆ ಹೇಳಿದ್ಯಾ ಮಾವ ಬತ್ತೈತಿ ನಾಳಿಕೆ ಅಂತ?
ಇಲ್ಲ ಕಣವ, ಮರ್ತ್ಕೊಬಿಟ್ಟೆ. ಇರ್ತಾ ಈಗ ಫೋನ್ ಮಾಡ್ತೀನಿ. ಸರಿಯವ, ಈಗ ಮಾಡ್ತೀನಿ.
ಹಲೋ, ಯಾರು ಫೋನ್ ಮಾಡಿರೋದು?
ನಾನು ಕಣವ ನಿಮ್ಮ ಅಣ್ಣ.
ಓ ಅಣ್ಣ, ಸಂದಕ್ಕಿದೆಯೇ?
ಕಣ್ ಮಗ, ನಾನು ಸಂದಕ್ಕೆ ನೀನು ಸಂದಕ್ಕಿದೆಯೇ? ನಿಮ್ಮ ಅತ್ತೆ ನಿನ್ನ ಗಂಡ ಎಲ್ಲ ಸಂದಕವ್ರ?
ಕಣ್ಣಣ್ಣ, ಎಲ್ಲ ಸಂದಕವ್ರೆ. ಕುಸುಮ ಸಂದಕವಳ ಅಣ್ಣ?
ಕಣ್ ಮಗ, ಕುಸುಮನುವೇ ಸಂದಕವಳೆ.
ಇನ್ನೇನಣ್ಣ ಸಮಾಚಾರ?
ಹಿಂಗೊಂದು ವಿಷಯ ಹೇಳ್ಬೇಕಾಯ್ತು ಕಣವ, ಅದಕ್ಕೆ ಫೋನ್ ಮಾಡಿದೆ.
ವಿಷಯವ? ನೋಡೋಣ, ಅದೇನು ವಿಷಯ ಅಂತ.
ಒತ್ತರಿಕೆ ನನ್ನ ಮಗ ಬರ್ತಾವನಿ ಅಮೇರಿಕದಿಂದವ.
ಹೌದೇನಣ್ಣ, ಎಂತ ಸಂತೋಷದ ವಿಷಯ ಹೇಳ್ದೆ ಅಣ್ಣ.
ಕಣವ, ಹೆಂಗೋ 5 ವರ್ಷದಿಂದ ಮಗ ದೂರ ದೇಶಕ್ಕೆ ಹೋಗಿ ಈಗ ಬರ್ತಾವನಿ.
ಸಂತೋಷ ಆಯ್ತು ಕಣಣ್ಣ ಈ ವಿಷಯ ಕೇಳಿ. ನಾನು ಇವತ್ತ ಪಾಯಸ ಮಾಡ್ತೀನಿ ಮನೇಲಿ.
ನಮ್ಮ ಕುಸುಮನ ಒಬ್ಬಳನ್ನ ಒಪ್ಕೊಂಡು ಮದುವೆಯಿಂದ ಆಗ್ಬಿಟ್ರೆ ಅಷ್ಟೇ ಸಾಕು ಕಣವ.
ನನಗೂ ಅದೇ ಕಣಣ್ಣ ಚಿಂತೆ, ಅಮೆರಿಕದಲ್ಲಿ ಓದಿರೋ ಹುಡುಗ, ಈ ಹುಡುಗಿ ಸೆಕೆಂಡ್ ಇಯರ್ ಫೇಲ್ ಹಾಕೊಂಡ್ ಕೂತೈತೆ, ಏನು ಒಪ್ಕೊಂಡನೋ ಏನು ಅಂತ ಒಂದೊಂದ್ಸಲಿ ನೆನ್ಸ್ಕೊಂಡ್ರೆ ಭಯ ಹೋಯ್ತದೆ.
ಹೆಂಗ ಕಳವ, ನನಗೇನಾರು ಹೇಳಿ ನನ್ನ ಮಗನ ಒಪ್ಪಿಸ್ತೀನಿ.
ಅದೇ ಧೈರ್ಯ ಕಣಣ್ಣ, ನೀನ್ ಇರೋದೇ ನನ್ಗೊಂದ್ ಧೈರ್ಯ. ಏನಾರ ಮಾಡಿ ನನ್ನ ಮಗಳನ್ನೊಬ್ಳು ನಿನ್ ಮನೆ ಸಹ ಮಾಡ್ಕೊಬಿಡೋಣ, ನನ್ಗಷ್ಟೇ ಸಾಕು.
ಸರಿ ಕಣವ, ಆಯ್ತು, ನೀನು ಒತ್ತರಿಕೆ ಬಂದ್ಬಿಡ ಊರಿಗೆ.
ಒತ್ತರಿಕಾ? ಇಲ್ಲ ಕಣಣ್ಣ, ಇನ್ನೊಂದು 2 ದಿವಸ ಬಿಟ್ಕೊಂಡ್ ಬರ್ತೀನಿ.
ಯಾಕವ ಯಾಕವ ಹಿಂಗಂದಿಯೇ?
ಅಯ್ಯೋ, ನಿಂಗೆ ಗೊತ್ತಲ್ಲಣ್ಣ, ಮನೆ ದನ ಕರ ಎಲ್ಲ ಅವನ್ನೆಲ್ಲ ಹಂಚಾಸಿ ಬರೋದ್ ಬೇಡ್ವಿ?
ಹೆಂಗ ಕಣವ, ನೀ 2 ದಿವಸ ಬಿಟ್ಕೊಂಡೆ ಬಾ ಊರಿಗೆ.
ಸರಿ ಕಣಣ್ಣ, ಆಯ್ತು, ಫೋನ್ ಮಾಡ್ತೀನಿ.
ಸರಿ ಕಣವ, ಆಯ್ತು. ಹೇಳ್ದೆ ಕಣವ ನಿಮ್ಮ ಅವ್ವಂಗುವೆ, ಅವಳಿಗೂ ಸಂತೋಷ ಆಯ್ತು. ಇನ್ನೊಂದು 2 ದಿನ ಬಿಟ್ಕೊಂಡು ಬರ್ತೀನಿ ಊರಿಗೆ ಅಂತ ಹೇಳವಳೆ.
ಸರಿ ಕಣ್ಮವ, ಆಯ್ತು. ನಂಗೆ ಒಳಗಡೆ ಸಣ್ಣ ಕೆಲಸ ಐತೆ, ನಾನು ಹೋಯ್ತೀನಿ.
ಸರಿ ಕಣವ, ಆಯ್ತು. ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.